ಎಸ್, ಆ ಪ್ಯಾಲೇಸ್ ಗ್ರೌಂಡ್ ಸುತ್ತ ಫ್ಲೆಕ್ಸ್ಗಳ ಏನಿದೆಯೋ ಅದರ ಜೊತೆಗೆ ಬ್ಯಾನರ್ಗಳೇನಿದೆಯೋ ಇದನ್ನ ಮೊದಲು ತೆಗೀರಿ. ಯೂತ್ ಕಾಂಗ್ರೆಸ್ಗೆ ಡಿಸಿಎಂ ಡಿ ಕೆ ಶಿವಕುಮಾರ್ ಕಟ್ಟಪ್ಪಣೆ ಮಾಡಿರ್ತಕ್ಕಂಥದ್ದು. ಅನಧಿಕೃತವಾಗಿ ಯಾರೇ ಬ್ಯಾನರ್ ಹಾಕಿದ್ರೂ ಸಹಿಸೋದಿಲ್ಲ. ಇಂದು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಯೂತ್ ಕಾಂಗ್ರೆಸ್ ಪದಗ್ರಹಣ ನಡೀತಾ ಇದೆ. ನೂತನ ಅಧ್ಯಕ್ಷ ಸೇರಿ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ನಡೆಯುತ್ತೆ. ಅಲ್ಲಿ ಕಾರ್ಯಕ್ರಮದ ಸಂಬಂಧ ಫ್ಲೆಕ್ಸ್ ಬ್ಯಾನರ್ಗಳನ್ನ ಕಾರ್ಯಕರ್ತರು ಹಾಕಿದ್ದಾರೆ. ಅನಧಿಕೃತ ಫ್ಲೆಕ್ಸ್ ಬ್ಯಾನರ್ ತೆಗೆಯುವಂತೆ ಬಿಬಿಎಂಪಿಗೆ ಡಿ ಕೆ ಶಿವಕುಮಾರ್ ಅವರು ಸೂಚನೆಯನ್ನ ನೀಡಿದ್ದಾರೆ. ಫ್ಲೆಕ್ಸ್ ಎಲ್ಲ ನೀವಾಗಿಯೇ ತೆಗೀರಿ ಅಂತ ಕಾರ್ಯಕರ್ತರಿಗೂ ಕೂಡ ಆದೇಶ ನೀಡಿದ್ದಾರೆ. ಇಲ್ದಿರದೆ ದಂಡ ಸಹಿತ ಕಟ್ಟುನಿಟ್ಟಿನ ಕ್ರಮ ಜರುಗಿಸಬೇಕಾಗತ್ತೆ ಅಂತ ಆದೇಶಿಸಿದ್ದೇನೆ. ತಮ್ಮ ಬಲವನ್ನ ಬೂತ್ಗಳಲ್ಲಿ ಪ್ರದರ್ಶಿಸಿ, ಫ್ಲೆಕ್ಸ್ ಹಾಕಿಸಿ ಪ್ರದರ್ಶನ ತೋರಿಸೋದಲ್ಲ. ಬೆಂಗಳೂರು ನಗರದ ಸೌಂದರ್ಯವನ್ನ ಹಾಳು ಮಾಡಬಾರ್ದು. ಪೋಸ್ಟ್ ಹಾಕಿ ಕಾರ್ಯಕರ್ತರಿಗೆ ವಾರ್ನಿಂಗ್ ಕೊಟ್ಟ ಡಿ ಕೆ ಶಿವಕುಮಾರ್. ಡಿಕೆಶಿ ನಡೆಗೆ ಸಾರ್ವಜನಿಕರಿಂದ ಭಾರೀ ಶ್ಲಾಘನೆ, ಬಹುಪರಾಕ್ ವ್ಯಕ್ತ ಆಗಿದೆ. ನೀವು ಗಮನಿಸಬಹುದು, ಡಿ ಕೆ ಶಿವಕುಮಾರ್ ಅವರು ಪೋಸ್ಟ್ ಹಾಕಿದ್ದಾರೆ. ಆ ಪೋಸ್ಟ್ ಅಲ್ಲಿ ಈಗ ಏನು ಕಾಂಗ್ರೆಸ್ ಪದಾಧಿಕಾರಿಗಳ ಏನು ಪದಗ್ರಹಣ ನಡೆಯುತ್ತೆ, ಆ ಒಂದು ಕಾರ್ಯಕ್ರಮ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ನಡೀತಾ ಇದೆ. ಅದರ ಸಂಬಂಧ ಎಲ್ಲ ಕಾರ್ಯಕರ್ತರು ಎಲ್ಲ ಸೇರಿ ದೊಡ್ಡ ದೊಡ್ಡ ಫ್ಲೆಕ್ಸ್ಗಳು, ಬ್ಯಾನರ್ಗಳು ಇದನ್ನೆಲ್ಲ ರಸ್ತೆ ಉದ್ದಕ್ಕೂ ಹಾಕಿದ್ರು. ಅದನ್ನ ಗಮನಿಸಿದ ಡಿ ಕೆ ಶಿವಕುಮಾರ್ ಅವರು ಏಕ್ದಮ್ ಬಿಬಿಎಂಪಿಗೆ ಸೂಚನೆಯನ್ನ ನೀಡಿದ್ದಾರೆ. ಯಾವುದೇ ಅನಧಿಕೃತ ಫ್ಲೆಕ್ಸ್ಗಳು, ಬ್ಯಾನರ್ಗಳು ರಾರಾಜಿಸ್ಕೂಡ್ದು, ಫ್ಲೆಕ್ಸ್ ಎಲ್ಲ ನೀವಾಗಿಯೇ ತೆಗಿಬೇಕು ಅಂತ ಕಾರ್ಯಕರ್ತರಿಗೂ ಕೂಡ ಸೂಚನೆಯನ್ನ ನೀಡಿದ್ದಾರೆ, ಆದೇಶ ಕೂಡ ಕೊಟ್ಟಿದ್ದಾರೆ. ಇಲ್ದಿದ್ರೆ ದಂಡ ಸಹಿತ ಕ್ರಮ ಕೈಗೊಳ್ಳಬೇಕಾಗತ್ತೆ, ಕ್ರಮ ಕೈಗೊಳ್ಳಿ ಅಂತ ಬಿಬಿಎಂಪಿ ಕಮಿಷನರ್ಗೆ ಇವರು ಸೂಚನೆಯನ್ನ ನೀಡಿದ್ದಾರೆ. ನಿಮ್ಮ ಬಲ ಪ್ರದರ್ಶನ ಏನಿದ್ರು ಎಲೆಕ್ಷನ್ ಟೈಮಲ್ಲಿ ತೋರಿಸ್ಬೇಕು, ಅದನ್ನ ಬಿಟ್ಟು ಈ ರೀತಿ ಬ್ಯಾನರ್ ಫ್ಲೆಕ್ಸ್ ಹಾಕ್ಸೋದಲ್ಲ. ಬೂತ್ಗಳಲ್ಲಿ ಪ್ರದರ್ಶಿಸಿ ನಿಮ್ಮ ಶಕ್ತಿ ಪ್ರದರ್ಶನವನ್ನ. ಇಲ್ಲಿ ಯಾಕೆ ಪ್ರದರ್ಶನ ಮಾಡ್ತೀರಾ? ಇದು ಒಂದು ಪದಗ್ರಹಣ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಪದಾಧಿಕಾರಿಗಳ ವಿಚಾರವಾಗಿ ಏನೇನು ನೂತನ ಪದಾಧಿಕಾರಿಗಳು ಯಾರಿದ್ದಾರೆ ಆ ವಿಚಾರವಾಗಿ ಕಾರ್ಯಕ್ರಮ ನಡೆಯುತ್ತೆ. ಅದಕ್ಕೆ ಈ ರೀತಿಯ ಬ್ಯಾನರ್ಗಳು, ಬಂಟಿಂಗ್ಸ್ಗಳು, ಫ್ಲೆಕ್ಸ್ಗಳು ಯಾಕೆ ಬೇಕು? ನಗರವನ್ನ ಹಾಳು ಮಾಡುವಂತ ಕೆಲಸಗಳನ್ನ ಮಾಡಬಾರದು.
ಈ ಒಂದು ವಿಚಾರಕ್ಕೆ ಡಿ ಕೆ ಶಿವಕುಮಾರ್ ಅವರನ್ನ ನಾವು ಹೊಗಳಲೇಬೇಕಾದ ಬೇಕಾಗತ್ತೆ. ಎಸ್, ಯುವ ಕಾಂಗ್ರೆಸ್ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಅರಮನೆ ಮೈದಾನದ ಸುತ್ತಮುತ್ತ ಸೇರಿದಂತೆ ನಗರದಲ್ಲಿ ಅನಧಿಕೃತವಾಗಿ ಫ್ಲೆಕ್ಸ್ ಬ್ಯಾನರ್ ಹಾಕಿರುವವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಬೆಂಗಳೂರು ನಭ ನಗರಾಭಿವೃದ್ಧಿ ಸಚಿವರು ಆಗಿರ್ತಕ್ಕಂಥ ಉಪಮುಖ್ಯಮಂತ್ರಿ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಬಿಬಿಎಂಪಿಗೆ ಸೂಚನೆಯನ್ನ ನೀಡಿದ್ದಾರೆ.